ನಮಸ್ತೆ ಗೆಳೆಯರೇ, ಸಂಜೆ ಎಕ್ಸ್ಪ್ರೆಸ್ಗೆ ಸ್ವಾಗತ. ಸಾಮಾನ್ಯವಾಗಿ ನಾವೇನು ನೋಡ್ತೀವಿ ಅಂತಂದರೆ, ಆಡಳಿತ ಮತ್ತು ವಿರೋಧ ಪಕ್ಷದ ನಡುವೆ ಮಾತಿನ ಚಕಮಕಿ, ವಾಕ್ಸಮರ, ಟೀಕೆ, ಪ್ರಹಾರಗಳು ನಡೀತಲೇ ಇರ್ತವೆ. ಅದೇ ರೀತಿ ಚಿಂತಾಮಣಿ ನಗರದಲ್ಲೂ ಸಹ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದ ನಡುವೆ ವಾಕ್ಸಮರ, ಟೀಕೆ, ಪ್ರಹಾರಗಳು ನಡೀತಾನೆ ಇದ್ದಾವೆ. ಮಾಜಿ ಶಾಸಕರಾದ ಜೆ.ಕೆ. ಕೃಷ್ಣಾರೆಡ್ಡಿ ಅವರು ಹಾಲಿ ಶಾಸಕ ಮತ್ತು ಸಚಿವರಾದ ಡಾಕ್ಟರ್ ಎಂ.ಸಿ. ಸುಧಾಕರ್ ವಿರುದ್ಧ ಹಲವಾರು ಬಾರಿ ಅವರ ಅಭಿವೃದ್ಧಿ ಕಾಮಗಾರಿಗಳ ಕುರಿತು ಹರಿಹಾಯ್ದಿದ್ದಾರೆ. ಅವರು ಏನು ಹೇಳಿದ್ದಾರೆ ಅಂದರೆ, ಜೆ.ಕೆ. ಕೃಷ್ಣಾರೆಡ್ಡಿ ಅವರ ಪ್ರಕಾರ ಸುಧಾಕರ್ ಅವರು ಏನೇ ಕೆಲಸ ಮಾಡಿದರೂ ಅವರು ಕಮಿಷನ್ಗಾಗಿ ಮಾಡುತ್ತಾರೆ. ಅವರು ಸಾರ್ವಜನಿಕ ಹಿತಾಸಕ್ತಿಯಾಗಿ ಯಾವುದೇ ಕೆಲಸ ಮಾಡೋದಿಲ್ಲ. ಅವರೇನಿದ್ದರೂ ಕಮಿಷನ್ಗಾಗಿ ಹಣ ಮಾಡ್ತಾರೆ, ಕಮಿಷನ್ಗಾಗಿ ಕೆಲಸ ಮಾಡ್ತಾರೆ ಅಂತ ಟೀಕಿಸಿದ್ದಾರೆ. ಈ ಟೀಕೆಗೆ ಪ್ರತ್ಯುತ್ತರ ನೀಡಿರುವ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರು, ಸೊ ಹಾಗಾದರೆ ನೀವು ಅಭಿವೃದ್ಧಿ ಕಾರ್ಯಕ್ರಮ ಅಥವಾ ಕಾಮಗಾರಿ ಕೆಲಸಗಳನ್ನು ಕೈಗೊಂಡಾಗ ಕಮಿಷನ್ಗಾಗಿ ಮಾಡಿದ್ರಾ? ಸೊ ನಿಮ್ಗೆ ಯಾಕೆ ಆ ರೀತಿ ಅಭಿಪ್ರಾಯ ವ್ಯಕ್ತ ಆಗ್ತಾ ಇದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಸೊ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರುವಂಥ ಅಭಿವೃದ್ಧಿ ಕಾಮಗಾರಿಗಳನ್ನ ಇವ್ರಿಗೆ ಸಹಿಸಕ್ಕಾಗ್ತಾ ಇಲ್ಲ. ಹಾಗಾಗಿ ಹೊಟ್ಟೆ ಕಿಚ್ಚು ಬೀಳ್ತಾ ಇದ್ದಾರೆ. ಟೀಕೆ ಮಾಡುವಂಥ ಕೆಲಸಗಳಿಗೆ ಟೀಕೆ ಮಾಡಲಿ, ಅದನ್ನು ನಾವು ಸ್ವಾಗತಿಸ್ತೇವೆ. ಆದರೆ ಅಭಿವೃದ್ಧಿ ಕಾಮಗಾರಿಗಳ ಅಥವಾ ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ಅವರು ಸರ್ಕಾರದ ಜೊತೆ ಕೈ ಜೋಡಿಸಬೇಕು, ಜನಕ್ಕೆ ಏನು ಸಹಾಯ ಆಗುತ್ತೆ ಅಥವಾ ಒಳ್ಳೆಯದಾಗುತ್ತೆ ಅದಕ್ಕೆ ಬೆಂಬಲ ವ್ಯಕ್ತಪಡಿಸಬೇಕು ಅಂತ ಡಾಕ್ಟರ್ ಸುಧಾಕರ್ ಹೇಳಿದ್ದಾರೆ. ಜೆ.ಕೆ. ಕೃಷ್ಣಾರೆಡ್ಡಿ ಅವರ ಬಗ್ಗೆ ಡಾಕ್ಟರ್ ಎಂ.ಸಿ. ಸುಧಾಕರ್ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಏನಾದ್ರೂ ಅವರು ಪುನಶ್ಚೇತನ ಮಾಡಬೇಕು ಅಂತೇಳಿ ಏನೋ ಪಾಪ ಕೆಲವರು ಹೋಗಿ ಅರ್ಜಿ ಕೊಟ್ಟಿದ್ದಾರೆ, ಇದು ಟೌನ್ ಬ್ಯಾಂಕ್ ಪುನಶ್ಚೇತನ ಮಾಡಬೇಕು, ಇದು ಕೊಡಬಾರ್ದು ಅಂತೇಳಿ. 10 ವರ್ಷ ನೀವು ಇದ್ರಲ್ಲ ಅವತ್ತು ಯಾಕೆ ಪುನಶ್ಚೇತನ ಮಾಡಲಿಲ್ಲ ನೀವು? ಅವತ್ತು ಯಾಕೆ ನೀವು ಪುನಶ್ಚೇತನ ಮಾಡಿದ್ರೆ ಯಾರಾದ್ರೂ ಬೇಡ ಅಂತಿದ್ರ? ನಾನು ಇರ್ಲಿಲ್ವಲ್ಲ, ಎಲ್ಲ ನಿಮ್ದೇ ಇತ್ತಲ್ಲ ದರ್ಬಾರು. ಇವತ್ತು ನಾನು ಒಂದು ಕ್ರೀಡೆಗೆ ನನ್ನ ಸ್ವಂತ ನನ್ನ ಮನೆಗೆ ತಗೊಂಡಿಲ್ಲ, ನಾನು ಸರ್ಕಾರದ ವ್ಯವಸ್ಥೆಗೆ ಸರ್ಕಾರದ ಇಲಾಖೆಗೆ ಕೊಡಿಸಿರುವಂಥದ್ದು. ಕಾನೂನು ಚೌಕಟ್ಟಿನಲ್ಲಿ ಏನು ಸರ್ಕಾರದ ದರ ನಿಗದಿ ಆಗುತ್ತೆ, ಖಾಸಗಿ ದರ ಅಲ್ಲ, ಪ್ರೈವೇಟ್ ರೇಟಲ್ಲಿ ಸರ್ಕಾರದ ಸಂಸ್ಥೆಗೆ ಸರ್ಕಾರ ಖರೀದಿ ಮಾಡಲ್ಲ, ಸರ್ಕಾರಕ್ಕೆ ಸರ್ಕಾರದ ದರದಲ್ಲಿ ಅವ್ರು ಏನು ಫಿಕ್ಸ್ ಆಗುತ್ತೆ ಅದನ್ನು ತೆಗೆದುಕೊಳ್ತಾರೆ. ನಾನು ಯಾರು ಅದನ್ನು ತೆಗೆದುಕೊಂಡಿರುವಂಥದ್ದೆಲ್ಲ ಡಾಕ್ಟರ್ MC Sudhakar ಹೆಸರಿಗೆ ಏನಾದ್ರು ಮಂಜೂರಾಗಿಲ್ಲ, ಇನ್ಯಾರ ಹೆಸರಿಗೂ ಮಂಜೂರಾಗಿಲ್ಲ. ನಾವು ಕೊಟ್ಟಿರುವಂಥದ್ದು ಯುವಜನ ಸೇವಾ ಇಲಾಖೆಗೆ ಕೊಟ್ಟಿರುವಂಥದ್ದು ಜಾಗ. ಪಾಪ ಇದನ್ನು ಕೂಡ ಪಾಪ ಹೋಗಿ ಅರ್ಜಿಗಳು ಕೊಡ್ತಾರೆ. ಪಾಪ ಏನಾಗಿದೆ ಅವ್ರಿಗೆ, ಪೆನ್ನಲ್ಲಿ ಇಂಕ್ ಜಾಸ್ತಿ ಇದ್ದಂಗಿದೆ, ಬರಿತಾ ಇರೋದು ಹೋಗಿ ಕೊಡ್ತಾ ಇರೋದು. ಪಾಪ ಮಾಡ್ಲಿ, ಯಾಕಂದ್ರೆ ಅವ್ರಿಗೆ ನಾವು ಮಾಡುವಂಥ ಕೆಲಸಗಳು ಅವ್ರಿಗೆ ಪಾಪ ಅದು ಒಳ್ಳೆ ರೀತಿ ಕಾಣೋದಿಲ್ಲ. ಅವ್ರಿಗೇನಿದ್ರು ಅವರು ಸಮಯ ಪೂರ್ತಿ ನಮ್ಮ ಮೇಲೆ, ಕುಟುಂಬದ ಮೇಲೆ ವೈಯಕ್ತಿಕ ಆರೋಪಗಳನ್ನ ಮಾಡುವಂಥದ್ದಕ್ಕೆ ವ್ಯರ್ಥ ಮಾಡಿದ್ರು ಬಿಟ್ರೆ, ಏನು ಊರಲ್ಲಿ ತರಬೇಕು, ಅಭಿವೃದ್ಧಿ ಆಗ್ಬೇಕು. ವಿರೋಧ ಪಕ್ಷದಲ್ಲಿ ನಾನು ಕೆಲಸ ಮಾಡಿದ್ದೆ, ನಾನು ವಿರೋಧ ಪಕ್ಷದಲ್ಲಿ ಎಷ್ಟು ಅಭಿವೃದ್ಧಿ ಮಾಡ್ಬೋದು ಅಂತ ಮಾಡಿ ತೋರಿಸಿದೆ.
ನೀವು ಅದೇ ರೀತಿ ಬುದ್ಧಿವಂತಿಕೆ ಉಪಯೋಗಿಸಿ ಕೆಲಸ ಮಾಡಿದ್ರೆ ಖಂಡಿತ ಆಗ್ತಾಯಿತ್ತು. 100 ಕೆಲಸ ಆಗೋ ಕಡೆ 10 ಕೆಲಸ 15 ಕೆಲಸ ಆದ್ರೂ ಆಗ್ತಿತ್ತು. ಆದ್ರೆ ನಿಮಗೆ ವ್ಯರ್ಥ ಸಮಯ ವ್ಯರ್ಥ ಅಲ್ಲ. 70 ವರ್ಷದಿಂದ ನಮ್ಮ ಕುಟುಂಬವನ್ನ ಈ ಹತ್ತಿರದಿಂದ ನೋಡಿರುವಂತ ಜನರ ಹತ್ರ ಹೋಗಿ ನಮ್ಮ ಕುಟುಂಬದ ವಿರುದ್ಧವಾಗಿ ಇಲ್ಲ ಸಲ್ಲದ ಮಾತುಗಳನ್ನ ಹೇಳ್ಕೊಂಡೆ ಕಾಲಹರಣ ಮಾಡಿಕೊಂಡು ವಿಧಾನಸಭೆಯ ಪ್ರತಿಯೊಂದು ಅಧಿವೇಶನದಲ್ಲಿ ನಮ್ಮ ಕುಟುಂಬದ ವಿರುದ್ಧವಾಗಿ ತಾವು ಪ್ರಶ್ನೆಗಳನ್ನ ಹಾಕೊಂಡು ಮಾಧ್ಯಮಗಳಲ್ಲಿ ತಮಗೆ ಇಷ್ಟ ಬಂದಂಗೆ ತಮಗೆ ಬೇಕಾದವ್ರ ಕೈಯಲ್ಲಿ ಬಾಯಿ ಬಂದಿದ್ದು ಮಾತಾಡ್ಸುವಂಥದ್ದು ಇವೆಲ್ಲ ಮಾತಾಡ್ಸ್ಕೊಂಡು ಬಂದ್ರು. ತೊಂದರೆ ಇಲ್ಲ, ಯಾವುದು ನಾವು ತಲೆ ಕೆಡಿಸ್ಕೊಳಕ್ ಹೋಗ್ಲಿಲ್ಲ. ಆ ರೀತಿಯಾಗಿ ನಡವಳಿಕೆ ಇದ್ದಿದ್ರೆ ಇವತ್ತು ನಾನು ಸ್ವತಂತ್ರ ನಂತರದಲ್ಲಿ ಮೂರನೇ ತಲೆಮಾರು, ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಮುತ್ತಾತ ಅವರಿದ್ರು. ಇಷ್ಟು ದೊಡ್ಡ ಒಂದು ರಾಜಕೀಯ ಒಂದು ಹಿನ್ನೆಲೆ ಇಟ್ಕೊಂಡು ಜನ ಯಾರು ಇವತ್ತು ನಮ್ಮ ಯೋಗ್ಯತೆ ಬಗ್ಗೆ, ನಮ್ಮ ಒಂದು ಪ್ರಾಮಾಣಿಕತೆ ಬಗ್ಗೆ, ನಮ್ಮ ನಡವಳಿಕೆ ಬಗ್ಗೆ ಅರ್ಥ ಮಾಡ್ಕೊಳ್ದಿರ ಜನ ಇವತ್ತು ನಮಗೆ ಓಟ್ ಕೊಡೋದಿಲ್ಲ. ಜನ ಇವತ್ತು ಚುನಾವಣೆ ಸಂದರ್ಭದಲ್ಲಿ ಅವ್ರು ಆಯ್ಕೆ ಮಾಡುವಂಥದ್ದು ಅವ್ರಿಗೆ ಸ್ವತಂತ್ರರಾಗಿದ್ದಾರೆ. ಸೋಲು ಗೆಲುವು ಸಹಜ. ಇವತ್ತು ರಾಜಕಾರಣದಲ್ಲಿ ಸೋಲು ಗೆಲುವು ನಾನಾ ಕಾರಣಗಳಿಂದ ಸೋಲು ಗೆಲುವುಗಳು ಆಗ್ತವೆ. ಆದ್ರೆ ನೀವು ಆಪಾದನೆಗಳನ್ನ ಮಾಡಿಬಿಟ್ಟು ಆರೋಪಗಳನ್ನ ಮಾಡಿದ ತಕ್ಷಣ ಸಮಾಜದಲ್ಲಿ ಏನೋ ದೊಡ್ಡದಾಗಿ ಅದನ್ನ ನಂಬ್ತಾರೆ, ಅದರ ಆಧಾರದ ಮೇಲೆ ಮತ ಚಲಾಯಿಸ್ತಾರೆ ಅಂತಕ್ಕಂಥ ಭ್ರಮೆಯಲ್ಲಿ ಭವಿಷ್ಯ ಇದ್ರೆ ಬಹುಶಃ ನಿಮ್ಗೆ ಫಸ್ಟ್ ಬಂದಾಗ ಓಟ್ ಹಾಕ್ಲೇಬಾರ್ದಾಗಿತ್ತು.